ಮಹಿಳಾ ದಿನಾಚರಣೆ ಬರ್ತಾ ಇತ್ತು, ಲೈಫ್ ಅಲ್ಲಿ ಬರ್ತಾ ಇತ್ತು, ಹೋಗ್ತಾ ಇತ್ತು. ಸೊ ಮೊಬೈಲ್ ಅಲ್ಲಿ ಸ್ಟೇಟಸ್ ಗಳಲ್ಲಿ ಬರ್ತಾ ಇತ್ತು, ಹ್ಯಾಪಿ ವುಮೆನ್ಸ್ ಡೇ ಅಂತ. ಸೊ ನಮಗೆ ಎಲ್ರು ಕೂಡ ವಿಶ್ ಮಾಡ್ತಾ ಇದ್ರು, ಒಂದು ದಿನದ ವಿಶ್ ಆಗಿತ್ತು ಅಷ್ಟೇ. ಬಟ್ ಇವಾಗ ಪ್ರತಿದಿನ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ, ಪ್ರತಿ ಕ್ಷಣ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ, ಪ್ರತಿದಿನ ಕೂಡ ಸಾಧನೆಗಳ ಹತ್ರ ಹೋಗ್ತಾ ಇದ್ವಿ. ಅದಕ್ಕೆ ನಿಜವಾದ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳಿದ್ರೆ ಇದೆ ಅಂತ ಅನಿಸ್ತಾ ಇದೆ. ಸೊ SSLC, PUC result ಗಳನ್ನ ನೋಡಿದಾಗ ಹೆಣ್ಣು ಮಕ್ಕಳೇ ಮೇಲುಗೈ, ಅಗ್ರಸ್ಥಾನದಲ್ಲಿದ್ದಾರೆ ಅಂತ ಹೇಳ್ತಾರೆ. ಪಾಸ್ಔಟ್ ಆದ್ಮೇಲೆ ನೆಕ್ಸ್ಟ್ ಅವ್ರ ಲೈಫ್ ಅಲ್ಲಿ ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನಾಗ್ತಾ ಇದೆ? ಸೊ ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಕಡಿಮೆ ಇದೆ. ಸೊ ಒಂದು ಸಿಂಪಲ್ ಅವಕಾಶ ದೊಡ್ಡ ಮಟ್ಟದ ಲೈಫ್ ಅನ್ನ ಬದಲಾಯಿಸುತ್ತೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಸೊ ನನ್ನ ಕಿರು ಪರಿಚಯ, ನನ್ನ ಹೆಸರು ಪವಿತ್ರ. ಸೊ ಎಸ್ ರಶ್ಮಿ ಮೇಡಮ್ ನನ್ನ ಹೆಸರನ್ನ ಹೇಳಿದ್ರು. ಮೂಲತಃ ಮಂಗಳೂರವಳು, ಕೆಮಿಕಲ್ ಇಂಜಿನಿಯರಿಂಗ್ ಆಗಿದೆ. JK cement ಬಾಗಲಕೋಟದಲ್ಲಿ 7 ವರ್ಷಗಳ ಕಾಲ ಕೆಮಿಕಲ್ ಪ್ರೋಸೆಸ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಲೈಫ್, ಚೆನ್ನಾಗಿತ್ತು, ಇನ್ಕಮ್ ಕೂಡ ಇತ್ತು, ಅದ್ರ ಜೊತೆಗೆ ಫೆಸಿಲಿಟಿ ಕೂಡ ಅದೇ ರೀತಿ ಇತ್ತು. ಬಟ್ ಯಾವಾಗ್ಲೂ ಥಿಂಕ್ ಮಾಡ್ತಾ ಇದ್ದೆ, ಯಾಕೆಂದ್ರೆ ನಾನು ಅವಾಗ ಅನ್ಮ್ಯಾರಿಡ್. ಸೊ ಮದ್ವೆ ಆದ್ರೆ ಮಂಗಳೂರಲ್ಲಿ ಮದ್ವೆ ಆಗುತ್ತೆ, ಸೊ ಇಲ್ಲಿಂದ ಜಾಬ್ ಬಿಟ್ಟು ಹೋಗ್ಬೇಕು. ಕಷ್ಟಪಟ್ಟು 7 ವರ್ಷಗಳ ಹೋರಾಟದಿಂದ 55,000 ಇನ್ಕಮ್ ತಕೊಳ್ತಾ ಇದ್ದೀನಿ. ಜಾಬ್ ಬಿಟ್ಟು ಮತ್ತೆ ಹೋದ್ರೆ ನಾನು ಟ್ರೈ ಮಾಡ್ತಾ ಇದ್ದೆ, ಯೋಚನೆ ಮಾಡ್ತಾ ಇದ್ದೆ, ಅಪ್ಲಿಕೇಶನ್ಸ್ ಗಳನ್ನ ಹಾಕ್ತಾ ಇದ್ದೆ. ಸೊ 5, 10,000, 15,000, 20,000ಗಳ ಮೇಲ್ಗಡೆ ನನ್ಗೆ ಆ ಜಾಬ್ ಆಪರ್ಚುನಿಟಿಗಳು ಬರ್ತಾನೆ ಇದ್ದಿಲ್ಲ. ಮುಂದೆ ಲೈಫ್ ಏನು, ಸೊ ಮನೆ ನೋಡ್ಕೊಳ್ಬೇಕು ಅಂಡ್ ಫ್ಯೂಚರ್ ಎಲ್ಲ ಇಷ್ಟೆಲ್ಲ ಇರುವಾಗ ಲೈಫ್ ಏನು ಅನ್ಕೊಳ್ತಿರುವಾಗ ಸಿಕ್ಕಿರುವಂತ ಅವಕಾಶ ಮೋದಿಕೇರ್. ಸೊ 4 ವರ್ಷದ ಹಿಂದೆ ಮೋದಿಕೇರ್ ಅವಕಾಶ ಸಿಕ್ತು, ಅರ್ಥ ಮಾಡ್ಕೊಂಡೆ, ಜಾಬ್ ಅನ್ನ ರಿಸೈನ್ ಮಾಡ್ದೆ. ಸೊ ಇಲ್ಲಿ ನಂಗೆ ಗೊತ್ತಾಯ್ತು, ಇಲ್ಲಿ ಬಾಸ್ ಇಲ್ಲ, ಇಲ್ಲಿ ನಾವೇ ಸೀರಿಯಸ್ ಆಗಿ business ಅನ್ನ ಕಟ್ಬೇಕಾಗಿರೋದು. business ನಾಲೆಜ್ ಇಲ್ಲದೆ, ಸೊ ಇದ್ರ ಎಕ್ಸ್ಪೀರಿಯನ್ಸ್ ಇಲ್ಲದೆ, ಸೊ ಝೀರೋ ನಾಲೆಜ್ ಅಲ್ಲಿ ಈ business ಅಲ್ಲಿ ಕಾಲಿಟ್ಟೆ. ಈಗ business ಆಗಿ 4 ವರ್ಷಗಳಾಗಿದೆ ಅಂಡ್ ತುಂಬಾ ಖುಷಿ. ಸ್ಕೂಟಿಯಿಂದ ಈ business ಶುರು ಮಾಡ್ಕೊಂಡದ್ದು. ಅಂಡ್ ಮೋದಿಕೇರ್ ಥ್ರೂ 3 ವರ್ಷದ ಹಿಂದೆ ನನ್ನ ಮೊದಲ ಸ್ಪೆಷಲ್ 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 ಮಹಿಳಾ ದಿನಾಚರಣೆಯ ಸ್ಪೆಷಲ್ ಆಚರಣೆಯಾಗಿದೆ ಅಂತ ಹೇಳ್ಬೋದು, ಸೆಲೆಬ್ರೇಟ್ ಮಾಡಿದ್ದೀನಿ. ಸೊ ಫಸ್ಟ್ ಮೋದಿಕೇರಿಗೆ ಬಂದು ಮೊದಲನೇ ವರ್ಷ ಮಹಿಳಾ ದಿನಾಚರಣೆ ದಿವಸನೇ ನಾನು ಕಾರ್ ತಕೊಂಡಿದ್ದೀನಿ. ಇವಾಗ 4 ವರ್ಷ ಆಗಿದೆ. ಅಂಡ್ ಇವಾಗ ತುಂಬಾ ಖುಷಿ ಏನಂತ ಹೇಳಿದ್ರೆ, ನಾನ್ ಮಾತ್ರ ಅಲ್ಲ, ಟೀಮಲ್ಲಿ 25 ಜನ ಕಾರ್ ತಕೊಂಡಿದ್ದಾರೆ. 5,05,000 ತನಕ ಇನ್ಕಮ್ ಅನ್ನ ಗಳಿಸಿದ್ದೀನಿ. ಅಂಡ್ ಅದ್ರ ಜೊತೆಗೆ ಟೀಮ್ ಅಲ್ಲಿ ಲಕ್ಷ ಸಂಪಾದನೆ ಮಾಡೋರು ತುಂಬಾ ಜನ ಇದ್ದಾರೆ. ತುಂಬಾ ಜನ ಹೆಣ್ಮಕ್ಳು ನಮ್ ಜೊತೆಗೆ ಕೈ ಜೋಡಿಸಿದ್ದಾರೆ. ತುಂಬಾ ಜನ ಯುವಕರು, ಯುವತಿಯರು ಎಲ್ಲರಿಗೂ ಕೂಡ ಅವಕಾಶ ಕೊಟ್ಕೊಂಡು ಅವರ ಒಂದು ಇನ್ಕಮಿಗೆ, ಅವರ ಒಂದು ಸಕ್ಸಸ್ಸಿಗೆ ನಾನು ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಿ ಅನ್ನೋದೇ ತುಂಬಾ ಖುಷಿ. ಸೊ ನಾನ್ ಮಾತ್ರ ಅಲ್ಲ, ನನ್ನ ಲೈಫಲ್ಲಿ ತುಂಬಾ ಜನ ಲೈಫ್ ಅನ್ನ ಬದಲಾಯಿಸ್ಕೊಂಡಿದ್ದಾರೆ. So thank you so much. And ತುಂಬಾ ವ್ಯಕ್ತಿಗಳನ್ನ ಈ ಒಂದು ದಾರಿಯಲ್ಲಿ ನೀವು ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಾ. ಸೊ ನಿಮ್ಗೂ ಕೂಡ ಇದೇ ಅವಕಾಶ ಇದೆ. ಒಂದು ಡಿಸಿಷನ್ ಲೈಫ್ ಅನ್ನ ಇಷ್ಟೆಲ್ಲ ಚೇಂಜ್ ಆಗತ್ತೆ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಸೊ ಯಾವಾಗ್ಲೂ ಕೂಡ ಮಹಿಳಾ ದಿನಾಚರಣೆ ಅಂತ ಹೇಳಿದ್ರೆ ನಾವು ಒಂದಿಷ್ಟು ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಸಮೋಸ, ಟೀ ಅನ್ನ ಕುಡಿದುಕೊಂಡು ಹ್ಯಾಪಿ ವುಮೆನ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬಟ್ ಇವಾಗ ಪ್ರತಿಯೊಬ್ಬರಿಗೂ ಕಾರ್ ಕೊಡಿಸ್ತಾ, ಇನ್ಕಮ್ ಅನ್ನ ಜಾಸ್ತಿ ಮಾಡ್ತಾ, ನಮ್ಮ ಕನಸುಗಳನ್ನ ನೆರವೇರಿಸ್ಕೊಳ್ತಾ, ಸೊ ವುಮೆನ್ಸ್ ಡೇ ನ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಇಯರ್ ವುಮೆನ್ಸ್ ಡೇ ನಿಮ್ಮದು ಕೂಡ ಇದೇ ರೀತಿ ಸೆಲೆಬ್ರೇಷನ್ ಆಗ್ಲಿ ಅಂತ ವಿಶ್ ಮಾಡ್ತೀನಿ. And thank you.